ಕರ್ನಾಟಕ ನಿಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಈ 2025ರ shivaratri ತುಂಬಾನೇ ವೈಶಿಷ್ಟ್ಯವಾದದ್ದು. ಈ ಶಿವರಾತ್ರಿಗೆ ನಿಮಗೆ ಶಿವನು ಯಾವ ಸಂದೇಶವನ್ನ ಕೊಡ್ತಿದ್ದಾರೆ ಅಂತ ನೀವು ತಿಳ್ಕೋಬೇಕಾದ್ರೆ ನೋಡಿ, ಈಗ ನಾವು ಹೇಳುವಂತಹ ಒಂದು ಮಾರ್ಗವನ್ನ ನೀವು ಹಿಂಬಾಲಿಸಿದ್ರೆ ಸಾಕು. ಇವಾಗ ನಾನು ಹೇಳಿದಂತೆ ನೀವು ಅದನ್ನ ಮಾಡಿದ್ರೆ ಸಾಕು. ನೋಡಿ, ಇವಾಗ ನೋಡಿ, ನಿಮ್ಮ ಸ್ಕ್ರೀನ್ ಅನ್ನು ನೋಡಿ. ನಿಮ್ಮ ಸ್ಕ್ರೀನ್ ಮೇಲೆ ಮೂರು ತ್ರಿಶೂಲಗಳು ಬರುತ್ತೆ. ಈ ಮೂರು ತ್ರಿಶೂಲಗಳಲ್ಲಿ ಯಾವುದಾದರೂ ಒಂದನ್ನ ಓಂ ನಮಃ ಶಿವಾಯ ಎಂದು ಹೇಳಿಕೊಂಡು ನಿಮ್ಮ ಮನಸ್ಸಿನಲ್ಲಿ ಒಂದನ್ನ ನೀವು ಇಟ್ಟುಕೊಳ್ಳಿ. ಒಂದು ತ್ರಿಶೂಲವನ್ನ ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ. ನಿಧಾನವಾಗಿ ಕಣ್ಣು ಮುಚ್ಚಿ ಶಿವನ ಧ್ಯಾನ ಮಾಡಿ ಓಂ ನಮಃ ಶಿವಾಯ ಅಂತ ಹೇಳಿ ಅದನ್ನ ಮನಸ್ಸಲ್ಲಿ ಇಟ್ಟುಕೊಳ್ಳಿ. ಆಯ್ತಾ? ಆಯ್ತು ಅಂತ ಭಾವಿಸ್ತೀನಿ. ಈಗ ನೀವು ಇಚ್ಛಿಸಿದಂತೆ, ನೀವು ನೋಡಿದಂತೆ, ನೀವು ಆಯ್ಕೆ ಮಾಡಿರುವಂತೆ ನಾನು ತ್ರಿಶೂಲಗಳ ಆಧಾರಿತ ಮೇಲೆ ಈ ಶಿವರಾತ್ರಿಗೆ ಶಿವನ ಸಂದೇಶ ನಿಮಗೇನಿದೆ ಅನ್ನತಕ್ಕಂಥದ್ದನ್ನ ಹೇಳ್ತೀನಿ. ದಯಮಾಡಿ ನೀವು ಕೇಳಿಸ್ಕೊಳ್ಳಿ, ಸ್ಕಿಪ್ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ ನೋಡಿ, ನೀವು ಇದರಲ್ಲಿ ಇರುವಂತಹ ಚಿನ್ನದ ತ್ರಿಶೂಲವನ್ನ ನೀವೇನಾದ್ರೂ ಆಯ್ಕೆ ಮಾಡಿದ್ರೆ ಅಂದುಕೊಳ್ಳಿ, ನೀವು ಈ ವರ್ಷದಲ್ಲಿ ಏನನ್ನ ಗಳಿಸ್ಕೋಬೇಕು ಅಂದ್ಕೊಂಡಿದ್ದೀರಾ, ನಿಮಗೆ ಅಂತ ಇರತಕ್ಕಂಥದ್ದು ಒಂದು ಅಧಿಕಾರ ಏನೋಗಿತ್ತು, ಆ ಅಧಿಕಾರ ಏನೋಗಿತ್ತು, ಅಧಿಕಾರವನ್ನ ನೀವು ಸಂಪಾದನೆ ಮಾಡ್ತೀರಾ. ಹಾಗೂ ಹಣ, ಕಾಸು, ಐಶ್ವರ್ಯ ಯಾವುದಕ್ಕೂ ನೀವಿನ್ನ ಚಿಂತಿಸಬೇಕಾಗಿಲ್ಲ. ಯಾಕೆ ಅಂತ ಅಂದ್ರೆ ಈ ಚಿನ್ನದ ತ್ರಿಶೂಲ ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ, ನೀವು ಎಷ್ಟು ದೈವಾಧೀನವಾಗಿ ಶಿವನನ್ನ ಆರಾಧನೆ ಮಾಡಿ ನೋಡಿ, ಚಿನ್ನದ ತ್ರಿಶೂಲ ಶಿವನ ಕೈಯಲ್ಲೇ ಪ್ರಾಮುಖ್ಯವಾಗಿ ನಾವು ತುಂಬಾ ಕಡೆ ನೋಡ್ತೇವೆ ಅಲ್ವಾ. ಇದನ್ನ ನೀವು ಆರಿಸಿದೀರಾ ಅಂದ್ರೆ ನೀವು ತುಂಬಾನ ಜಗಜಟ್ಟಿ ವ್ಯಕ್ತಿ ಅಂತಾನೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಶಿವರಾತ್ರಿಗೆ ಶಿವನ ಸಂದೇಶ ನಿಮಗೇನು ಅಂತ ಅಂದ್ರೆ, ಸಕಲವು ಸರ್ವವು ನಿಮಗೆ ಮಂಗಳವಾಗುತ್ತದೆ. ಯಾವುದಕ್ಕೂ ಇನ್ನು ಚಿಂತೆ ಬೇಡ, ನಿಶ್ಚಿಂತೆ ಬೇಡ. ಮನಸ್ಸಲ್ಲಿ ಏನಂದುಕೊಂಡಿದ್ದೀರೋ ಅದನ್ನು ಮಾಡಿ ಮುನ್ನುಗ್ಗಿ ಅನ್ನತಕ್ಕಂಥದ್ದು ಒಂದು ಸಂದೇಶ. ಇದು ಮೊದಲನೇದಾಯ್ತು. ಈಗ ಎರಡನೇದು, ನೀವು ಬೆಳ್ಳಿಯ ಒಂದು ತ್ರಿಶೂಲವನ್ನ ಆಯ್ಕೆ ಮಾಡಿದ್ರೆ ಏನು? ಬೆಳ್ಳಿ ಅಂದ ತಕ್ಷಣ ಎಲ್ರಿಗೂ ಅನ್ಸುತ್ತೆ, ತುಂಬಾ ಜನ ಇದನ್ನ ಆಯ್ಕೆ ಮಾಡಲ್ಲ. ಆದ್ರೆ ನೀವು ಆಯ್ಕೆ ಮಾಡಿದೀರಾ ಅಂತ ಅಂದ್ರೆ ಶಿವನ ಒಂದು ಸಂದೇಶ ನಿಮಗೆ ಇದ್ರ ಮೂಲಕ ಏನಿದೆ ಅಂತ ಅಂದ್ರೆ, ನೀವು ಪ್ರಾಮಾಣಿಕರು, ನೀವು ಬುದ್ಧಿವಂತರು, ಯಾರು ಆಯ್ಕೆ ಮಾಡ್ಕೊಳ್ಳೋಕೆ ಇಷ್ಟಪಡದೇ ಇರತಕ್ಕಂಥದ್ದನ್ನ ನೀವು ಆಯ್ಕೆ ಮಾಡ್ಕೊಂತೀರಾ ಅಂತಂದ್ರೆ ನಿಮ್ಮ ಧೈರ್ಯ, ನಿಮ್ಮ ಸಹನೆ, ನಿಮ್ಮ ತಾಳ್ಮೆ ಹಾಗೂ ನಿಮ್ಮ ಜೀವನದಲ್ಲಿ ನಿಮಗಿರ್ತಕ್ಕಂಥ ಒಂದು ನಿಲುವು, ಒಂದು ಕಾನ್ಫಿಡೆನ್ಸ್ ಅಂತ ನಾವು ಹೇಳ್ತೀವಿ. ಈ ಒಂದು ಮುನ್ನುಗ್ಗುವಿಕೆಯಿಂದಲೇ ನೀವು ಜೀವನದಲ್ಲಿ ಮುಂದುವರೆದ್ರೆ ನಿಜವಾಗ್ಲೂ ನೀವು ಏನನ್ನ ಆಶಿಸ್ತೀರಿ, ನೀವು ಏನನ್ನ ಬಯಸ್ತೀರಿ, ನೀವು ಯಾವುದನ್ನ ಪಡ್ಕೋಬೇಕು ಅನ್ಕೊಂತೀರೋ ಅದಕ್ಕೋಸ್ಕರ ನೀವು ಹಠ ಮಾಡಿ ಆದ್ರೂ ಪಡ್ಕೊಂತೀರಾ.
ಈ ಶಿವರಾತ್ರಿಗೆ ಶಿವನ ಸಂದೇಶ ನಿಮಗೇನು ಅಂತ ಅಂದ್ರೆ, ತಾಳ್ಮೆ ಇರಲಿ, ತಾಳ್ಮೆಯನ್ನ ಕಳೆದುಕೊಳ್ಳುವುದು ಬೇಡ. ಧೈರ್ಯವೆಂಬುದು ನಿಮಗಿದೆ, ಆ ಧೈರ್ಯದಲ್ಲಿ ನೀವಿನ್ನ ಮುನ್ನುಗ್ಗಿದ್ರೆ ನಿಮ್ಮ ಜೀವನದಲ್ಲಿ ಏನಾರ ಬೇಕು ನೀವು ಎಲ್ಲವನ್ನ ಸಫಲಗೊಳಿಸ್ಕೊಂತೀರ. ಇನ್ನೊಂದಿದೆ ನೋಡಿ, ಇನ್ನೊಂದು ಕಂಚಿನ ಒಂದು ತ್ರಿಶೂಲವನ್ನ ಆಯ್ಕೆ ಮಾಡಿದವರು ಶಿವನ ಸಂದೇಶ ನಿಮಗೇನಿದೆ ಅಂತ ಅಂದ್ರೆ ವಿಭಿನ್ನವಾಗಿದೆ ಇದು, ತುಂಬಾನೇ ಕೇಳಲಿಕ್ಕೆ ತುಂಬಾ ಚೆನ್ನಾಗಿದೆ, ಕೇಳಿಸ್ಕೊಳ್ಳಿ. ಕಂಚು ಅನ್ನತಕ್ಕಂಥದ್ದು ನೋಡಿ, ಎಲ್ಲರೂ ಜೀವನದಲ್ಲಿ ಏನನ್ನ ಇಷ್ಟಪಡ್ತಾರೆ? ಚಿನ್ನವನ್ನ ಇಷ್ಟಪಡ್ತಾರೆ, ಬೆಳ್ಳಿಯನ್ನ ಇಷ್ಟಪಡ್ತಾರೆ. ಆದ್ರೆ ಕಂಚನ್ನ ಎಷ್ಟೋ ಜನ ಅದ್ರ ಕಡೆ ತಿರುಗಿ ಕೂಡ ನೋಡಲ್ಲ. ಯಾಕೆ ಅಂತಂದ್ರೆ ಅದಕ್ಕಷ್ಟು ಬೆಲೆಯೇ ಇಲ್ಲ ಅನ್ನತಕ್ಕಂಥದ್ದು ವಿಷಯಕ್ಕೆ ತುಂಬಾನೇ ಅದು ಮನಸ್ಸಲ್ಲಿ ಉಕ್ಕಿ ಅವ್ರಿಗೆ ಅದು ತಲೆಗೆ ಹೋಗಿರಲ್ಲ. ಈಗ ನಿಮ್ಮ ಜೀವನದಲ್ಲಿ ಸಹ ನಿಮ್ಗೆ ಅದಾಗ್ತಿರುತ್ತೆ. ನಿಮಗೆ ತುಂಬಾ ಜನ ಬೆಲೆ ಕೊಡಲ್ಲ. ನೀವು ಎಷ್ಟೇ ಪ್ರಾಮುಖ್ಯರಾಗಿದ್ರು, ನೀವು ಎಷ್ಟೇ ಪ್ರಾಮಾಣಿಕವಾಗಿದ್ರು ನಿಮ್ಮನ್ನ ಎಲ್ಲೋ ಒಂದು ಕಡೆ ದೂಷಿಸ್ತಾರೆ, ಎಲ್ಲೋ ಒಂದು ಕಡೆ ನಿಮ್ಮ ಮೇಲೆ ಅಪವಾದ ನಿಂದನೆಗಳನ್ನ ಹಾಕ್ತಾರೆ. ಜೀವನದಲ್ಲಿ ತುಂಬಾನೇ ಕಷ್ಟಪಟ್ಟಿರ್ತೀರಾ, ಅದಕ್ಕೆ ನಿಮ್ಗೆ ಚಿನ್ನ ಬೆಳ್ಳಿಗಿಂತ ಜಾಸ್ತಿ ನಿಮ್ಗೆ ಕಂಚಿನ ಒಂದು ಬೆಲೆ ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತು. ಆದ ಕಾರಣ ಕಂಚಿನನ್ನ ಒಂದು ತ್ರಿಶೂಲವನ್ನು ಆಯ್ಕೆ ಮಾಡಿದವರಿಗೆ ಈ ಶಿವರಾತ್ರಿಗೆ ಶಿವನ ಒಂದು ಸಂದೇಶ ನಿಮಗೆ ಏನಿದೆ ಅಂತ ಅಂದ್ರೆ, ಕಷ್ಟಗಳು ಬರುತ್ತವೆ, ಕಷ್ಟಗಳು ಬರುತ್ತವೆ, ಆದ್ರೆ ಸುಖವು ಬಾರದೆ ಇರುವುದಿಲ್ಲ. ಸುಖವು ನಿಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಬಂದೇ ಬರುತ್ತದೆ. ಕಷ್ಟ ಎಲ್ಲರಿಗೂ ಒಂದು ಕೊನೆ ಅಲ್ಲ, ಕಷ್ಟ ನಮ್ಗೆ ಇರ್ಲೇಬೇಕು ಅಂತಕ್ಕಂಥದ್ದು ಏನೂ ಇಲ್ಲ. ಎಲ್ಲವನ್ನ ನೀವು ಕಷ್ಟವಾಗಿ ನೋಡ್ತಿರೋ ಹೊರತು ಕಷ್ಟ ಅನ್ನತಕ್ಕಂಥದ್ದು ಕಷ್ಟವೇ. ಇವಾಗ ನೋಡಿ, ಖಜಾನೆ ತುಂಬಾ ಹಣವಿರುವಂತಹ ಒಂದು ಶ್ರೀಮಂತನಿಗೆ ಕೂಡ ದುಡ್ಡಿದ್ರು ನೆಮ್ಮದಿ ಇರಲ್ಲ. ಕೆಲವೊಬ್ರು ನಾವೇನ್ ಅನ್ಕೊಂತೀವಿ, ಹಣ ಇದು ಬಿಟ್ರೆ ನೆಮ್ಮದಿ ಅಂತ ಅನ್ಕೊಂತೀವಿ. ನೀವು ಆ ರೀತಿಯಾಗಿ ಅನ್ಕೊಳಕ್ ಹೋಗ್ಬಿಡಿ. ಈ ವರ್ಷ ಸಕಲವನ್ನು ಮಂಗಳವಾಗಿಸಿಕೊಳ್ಳುವ ಪ್ರಯತ್ನ ಮಾಡಿ. ಆದ್ರೆ ನಿಮ್ಮ ಜೀವನದಲ್ಲಿ ನಿಮ್ಮ ನಿಷ್ಠೆ, ನಿಮ್ಮ ಗುರಿಯನ್ನ ಯಾವತ್ತೂ ಬಿಡಬೇಡಿ ಅಂತ ಹೇಳ್ತಾ, shivaratri ಹಬ್ಬದ ದಿನ ಉಪವಾಸ ಮಾಡಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಶಿವನ ದೇವಾಲಯಕ್ಕೆ ಹೋಗಿ ಶಿವನಿಗೆ ಹೋಗಿ ಓಂ ನಮಃ ಶಿವಾಯ ಅಂತ ನೀವು 3 ಸಾರಿ ಪ್ರದಕ್ಷಿಣೆಯನ್ನ ಹಾಕಿ ಆ ಸ್ವಾಮಿಯ ದರ್ಶನವನ್ನ ಅವತ್ತು ನೋಡಿ ಆ ಅಲಂಕಾರವನ್ನ ಕಣ್ತುಂಬಿಕೊಂಡ್ರೆ ನಿಜವಾಗ್ಲೂ ಹೇಳ್ತೀನಿ, 2025ರಲ್ಲಿ ಕುಂಭಮೇಳ ನಡೆದಿರೋದ್ರಿಂದ ತುಂಬಾನೇ ಶಿವನ ಫಲಗಳು. ನೀವು ಹೋಗಿ ಶಿವನ ದೇವಾಲಯಕ್ಕೆ ಹೋಗಿ ನೀವು ಈ ರೀತಿ ಮಾಡುವುದರಿಂದ ನಿಜವಾಗ್ಲೂ ಅಧಿಕ ಒಂದು ಪುಣ್ಯವನ್ನು ನೀವು ಸಂಪಾದಿಸ್ತೀರಾ, ಅಧಿಕ ಒಂದು ಧನವನ್ನು ನೀವು ಸಂಪಾದಿಸ್ತೀರಾ ಅಂತ ಹೇಳ್ತಾ, ಉಚಿತ ಜಾತಕಗಳಿಗಾಗಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕೊಟ್ಟಿರ್ತಕ್ಕಂಥ ನಮ್ಮ Alive Kannada ಮೇಲ್ ಐಡಿಗೆ ನಿಮ್ಮ ಹೆಸರು, ಹುಟ್ಟಿದ ದಿನ, ವಾರ, ಹುಟ್ಟಿನ ಆಧಾರಿತ ರಾಶಿ, ನಕ್ಷತ್ರ, ಸಮಯ ಹಾಗೂ ಯಾವ ವಿಷಯಕ್ಕೆ ನಿಮ್ಗೆ ಉಚಿತ ಜಾತಕ ಬೇಕು ಅಂತಕ್ಕಂಥದ್ದನ್ನ ಕಳಿಸಿದ್ರೆ ನಾವು ನಿಮ್ಗೆ ರಿಪ್ಲೈ ಮಾಡ್ತೀವಿ. ತುಂಬಾ ಜನ ವೀಕ್ಷಕರಿಗೆ ಇನ್ನ ರಿಪ್ಲೈ ಮಾಡ್ಲಿಕ್ಕೆ ನಾವು ಪ್ರಯತ್ನವನ್ನು ಪಡ್ತೀವಿ. ಯಾಕೆ ಅಂತಂದ್ರೆ ನಮ್ಗೆ ತುಂಬಾನೇ ಮೈಲ್ಸ್ ಬಂದಿದೆ, ನಮಗೂ ಸ್ವಲ್ಪ ಟೆಕ್ನಿಕಲ್ ಗ್ಲಿಚ್ ಆಗ್ತಿರೋದ್ರಿಂದ ಸ್ವಲ್ಪ ತಡವಾಗ್ತಿದೆ. ಮತ್ತು ಹೆಣ್ಣು ಗಂಡಿನ ಗಣಕೂಟವನ್ನ ಸಹ ನೋಡಿ ನಿಮ್ಗೆ ಇದು ವಿವಾಹ ಮಾಡ್ಕೋಬೋದಾ ಇಲ್ವಾ ಅಂತಕ್ಕಂಥದ್ದನ್ನ ಸಹ ನಾವು ಹೇಳ್ತಿದೀವಿ. ದಯಮಾಡಿ ಅದನ್ನು ಕೂಡ ಮಿಸ್ ಮಾಡ್ಕೊಂಬಿಡಿ. ಇನ್ನೊಂದು ಕಣ್ಣಿನ ಜಾತಕ, ನಿಮ್ಮ ಕಣ್ಣಿನ ಜಾತಕ, ನಿಮ್ಮ ಕಣ್ಣಿನ ಒಂದು ಫೋಟೋವನ್ನು ನಮಗೆ ಕಳಿಸಿದ್ರೆ ಸಾಕು. ಮತ್ತು ಯಾವ ಒಂದು ಸಮಸ್ಯೆಗೆ ನಿಮ್ಗೆ ಪರಿಹಾರ ಬೇಕು ಮತ್ತು ಇಷ್ಟು ನೀವು ಯಾವತ್ತು ಹುಟ್ಟಿದ್ರೆ ನಿಮ್ಮ ಹೆಸರು, ನಿಮ್ಮ ಹುಟ್ಟಿದ ಆಧಾರಿತ ಹೆಸರು, ರಾಶಿ, ನಕ್ಷತ್ರ ಎಲ್ಲವನ್ನು ನಮಗೆ ಕಳಿಸಿ, ನಿಮ್ಮ ಸಮಸ್ಯೆಯನ್ನು ಕಳಿಸಿದ್ರೆ ನಾವು ಅದಕ್ಕೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಶುಭ ದಿನ ಸ್ನೇಹಿತರೆ.